Praise the Lord. ಈ ದಿನದ ದೇವರ ವಾಗ್ದಾನ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹತ್ತನೇ ಅಧ್ಯಾಯ ಒಂಬತ್ತನೇ ವಚನ. ಅದೇನೆಂದರೆ, ನೀನು ಯೇಸುವನ್ನು ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರ ಆತ್ಮನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿರಿ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯ ಹೇಳುತ್ತೆ, ನಂಬಿ ಅರಿಕೆ ಮಾಡಿ. ನಂಬಿಕೆಯಿಂದ ನೀವು ನೀತಿವಂತರಾಗುತ್ತೀರಿ. ನಿಮ್ಮ ಬಾಯಿಂದ ಅರಿಕೆ ಮಾಡುವುದರಿಂದ ರಕ್ಷಣೆ ಹೊಂದಿಕೊಳ್ಳುವಿರಿ. ದೇವ್ರು ಹೇಳ್ತಾರೆ, ನಿನ್ನ ನಾಲಿಗೆ ಇಬ್ಬಾಯಿ ಕತ್ತಿ ಇದ್ದಂಗೆ. ನೀನು ನಂಬಿ ಏನ್ ಮಾತಾಡ್ತೀಯೋ ಅದು ಹಾಗೆ ಆಗುವುದು. ಅದಕ್ಕೆ ಪ್ರಿಯರೇ, ನಾವು ಮಾತಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು. ಒಳ್ಳೆಯದನ್ನ ಆಡಿದರೆ ಒಳ್ಳೆಯದೇ ಆಗುವುದು. ಹೆಚ್ಚಾಗಿ ನಿಮ್ಮ ಬಾಯಿಂದ ವಾಗ್ದಾನಗಳನ್ನ ಮಾತಾಡಿ, ದೇವರ ವಾಕ್ಯ ಮಾತಾಡಿ, ಆಶೀರ್ವಾದಗಳನ್ನ ಮಾತಾಡಿ. ನೀವು ಎಷ್ಟು ವಾಗ್ದಾನಗಳನ್ನು ಬೇರೆಯವರಿಗಾಗಿ ಮಾತಾಡ್ತೀರೋ ಅದರ ಎರಡರಷ್ಟು ಆಶೀರ್ವಾದ ತಿರುಗಿ ನಿನಗೂ ನಿನ್ನ ಕುಟುಂಬಕ್ಕೂ ಬರುವುದು. ಆವಾಗ ನಿಮ್ಮ ಕುಟುಂಬವು ಯುಗದ ಸಮಾಪ್ತಿವರೆಗೂ ಸಾಕ್ಷಿಯ ಕುಟುಂಬವಾಗಿ ನೆಲೆಗೊಳ್ಳುತ್ತದೆ. ನಾವು ಆದಿಕಾಂಡದಲ್ಲಿ ನೋಡುತ್ತೀವಿ, ದೇವರು ಆಕಾಶ, ಭೂಮಿ, ಪ್ರಾಣಿ, ಪಕ್ಷಿ, ಗಿಡ, ಮರ, ಹಗಲು, ರಾತ್ರಿ ಎಲ್ಲವನ್ನು ಬರೀ ಮಾತಿನ ಮುಖಾಂತರ ಸೃಷ್ಟಿ ಮಾಡಿದರು. ಅಂತಹದೇ ಶಕ್ತಿಯನ್ನು ದೇವರು ಇವತ್ತು ನನಗೂ ನಿನಗೂ ಕೊಟ್ಟಿದ್ದಾರೆ. ಆದರೆ ನಂಬಿ ಅರಿಕೆ ಮಾಡುವುದಾದರೆ ಮಾತ್ರ ಸಾಧ್ಯ. ಅದಕ್ಕಾಗಿ ನನ್ನ ಪ್ರೀತಿಯ ದೇವಜನರೇ, ನಂಬಿರಿ, ಯೇಸು ನನ್ನ ಸ್ವಂತ ರಕ್ಷಕನೆಂದು ಬಾಯಿ ತೆರೆದು ಅರಿಕೆ ಮಾಡಿ ಪ್ರಾರ್ಥಿಸಿರಿ. ಅಬ್ರಹಾಮನಿಗೆ ಉಂಟಾದ ಎಲ್ಲ ಆಶೀರ್ವಾದಗಳಿಗೂ ವಾಗ್ದಾನಗಳಿಗೂ ನೀವು ಬಾಧ್ಯರಾಗುತ್ತೀರಿ. ಆಮೇನ್, ಆಮೇನ್.